ನಿಮ್ಮನ್ನ ನೀವು ಸುಧಾರಿಸೋದ್ರಲ್ಲಿ ಎಷ್ಟು ಕಾರ್ಯನಿರತರಾಗಿ ಅಂದ್ರೆ ನಿಮಗೆ ಬೇರೆಯವರ ಬಗ್ಗೆ ದೂರ್ ಕೊಡುವಷ್ಟು ಸಮಯನೇ ಸಿಗದೇ ಇರೋಷ್ಟು. ಇವತ್ತು ನಾವು ಮಾತಾಡಕ್ ಹೋಗ್ತಿದ್ವಿ ಓವರ್ ಥಿಂಕಿಂಗ್ ಬಗ್ಗೆ. ನೀವು ಇಲ್ಲಿಂದ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ, ಮತ್ತೆ ನಿಮ್ಗೆ ಗೊತ್ತೇ ಆಗಲ್ಲ ನೀವು ಯಾವ ಜಗತ್ತಿಗೆ ಹೋಗಿ ತಲುಪ್ತೀರಾ ಅಂತ. ಅಷ್ಟೊಂದೆಲ್ಲ ಯೋಚನೆ ಮಾಡ್ತೀವಿ, ಮತ್ತೆ ಆಮೇಲೆ ಗೊತ್ತಾಗತ್ತೆ ಏನೆಲ್ಲ ಯೋಚನೆ ಮಾಡಿದ್ವೋ ಅದ್ ಯಾವುದು ಕೆಲಸಕ್ಕೆ ಬರ್ದೇ ಇರೋದು ಅಂತ. ಇದನ್ನೇ ಹೇಳ್ತಾರೆ ಹೆಚ್ಚು ಯೋಚನೆ ಮಾಡೋದು, ಓವರ್ ಥಿಂಕಿಂಗ್. ಇದು ನಿಮ್ಮ ಮೈಂಡ್ನ ತುಂಬಾ ಬೇಗ ಸುಸ್ತು ಮಾಡುತ್ತೆ. ಓವರ್ ಥಿಂಕಿಂಗ್ ನ ಅರ್ಥ ಏನಂದ್ರೆ ನೀವು ನಿಮ್ಮ ಟೈಮ್ ನ ಹಾಳ್ ಮಾಡ್ತಿದ್ದೀರಾ, ನಿಮ್ಮ ಎನರ್ಜಿನ ಹಾಳ್ ಮಾಡ್ತಿದ್ದೀರಾ, ನಿಮ್ಮ ಹೆಲ್ತ್ ಕೂಡ ಹಾಳ್ ಮಾಡ್ತಿದ್ದೀರಾ, ಮತ್ತೆ ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಹಾಳಾಗ್ತಿದೆ. ಓವರ್ ಥಿಂಕಿಂಗ್ ಇದೆಯಲ್ಲ, ನಿಮ್ಮ ಇಚ್ಛಾಶಕ್ತಿನ ಹಾಳ್ ಮಾಡುತ್ತೆ. ಯಾವುದೋ ಕೆಲಸನ ನಾವು ಆಗ ಮಾಡೋದಕ್ಕೆ ಆಗತ್ತೆ ಯಾವಾಗ ನಮ್ಮ ಒಳಗೆ will power ಇರುತ್ತೋ. ಆದ್ರೆ ಯಾವಾಗ ನಾವು ಹೆಚ್ಚು ಯೋಚನೆ ಮಾಡ್ತೀವೋ ಆಗ ನಮ್ಮ ಮೈಂಡ್ ಸುಸ್ತಾಗ್ತಾ ಹೋಗುತ್ತೆ, ಮತ್ತೆ ಆಗ ನಾವು ಯಾವುದೇ ಕೆಲಸದ ಮೇಲೆ ಫುಲ್ ಫೋಕಸ್ ಮಾಡೋದಕ್ಕಾಗಲ್ಲ. ಓವರ್ ಥಿಂಕಿಂಗ್ ನಿಮ್ಮ ಮೈಂಡ್ನ ಶಕ್ತಿನ ಮೆಲ್ಲೆ ಮೆಲ್ಲಗೆ ಮುಗಿಸ್ತಾ ಬರುತ್ತೆ. ಆಗ ನಿಮ್ಮ ಮೈಂಡ್ ಸುಸ್ತಾಗ್ತಾ ಹೋಗುತ್ತೆ, ಮತ್ತೆ ನೀವು ಸ್ಟ್ರೆಸ್ ಅಲ್ಲಿ ಇರ್ತೀರಾ. ಆಗ ಈ ಒತ್ತಡ ಮತ್ತೆ ಚಿಂತೆ ನಿಮ್ಮ ಹೆಲ್ತ್ಗೆ ಎಲ್ಲಕ್ಕಿಂತ ಜಾಸ್ತಿ ನಷ್ಟ ತಲುಪಿಸುತ್ತೆ. ಇವತ್ತಿನ ಈ ವಿಡಿಯೋನಲ್ಲಿ ಮಾತಾಡೋಣ ಆ 5 ವಿಷಯಗಳ ಬಗ್ಗೆ, ಅದರಿಂದ ನೀವು ಓವರ್ ಥಿಂಕಿಂಗ್ ಇಂದ ಬಚಾವಾಗುವಂಥದ್ದು. ಎಲ್ಲಕ್ಕಿಂತ ಮೊದಲನೇ ದಾರಿ, ನೀವು ಓವರ್ ಥಿಂಕಿಂಗ್ ಇಂದ ಬಚಾವ್ ಆಗ್ಬೇಕು ಅಂದ್ರೆ ನಿಮ್ಮ ಟ್ರಿಗರ್ ಪಾಯಿಂಟ್ ನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಈ ರೀತಿ ಪಾಯಿಂಟ್ ಇದ್ದೇ ಇರುತ್ತೆ. ಅಲ್ಲಿ ಅವನು ತಲುಪಿ ಓವರ್ ಥಿಂಕಿಂಗ್ ಮಾಡ್ತಾನೆ, ಈ ರೀತಿ ಯೋಚನೆ ಮಾಡಕ್ಕೆ ಶುರು ಮಾಡ್ತಾನೆ, ಇದಕ್ಕೆ ನಾನು ಲಾಯಕ್ಕಿಲ್ಲ, ಮತ್ತೆ ಸಾಕಷ್ಟು ಅನಿಸಿಕೆಗಳು ಬರುತ್ತೆ. ಮತ್ತೆ ಯಾವಾಗ ನೀವು ಒಂದು ಕೆಟ್ಟ ಮಾತನ್ನ ನಿಮ್ಮ ಬಗ್ಗೆ ಹೇಳಿರೋದನ್ನ ಕೇಳ್ತಿರೋ ಆಗ ನೀವು ಯಾರೋ ಅದನ್ನ ಹೇಳಿದ್ನೋ ನೀವು ಅವರ ಬಗ್ಗೆ 100 ತರ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ ನಿಮ್ಮ ಮೈಂಡ್ ಅಲ್ಲಿ. ಅದಕ್ಕೆ ಏನಾದ್ರೂ ನೀವು ನಿಮ್ಮ ಟ್ರಿಗರ್ ಪಾಯಿಂಟ್ ಏನಿದೆ ಅದರ ಮೇಲೆ ನಿಮ್ಮ ನಿಯಂತ್ರಣ ಇದ್ರೆ ಆಗ ಅಲ್ಲಿಂದ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿಂದ ನಾನು ಓವರ್ ಥಿಂಕಿಂಗ್ ಮಾಡ್ತಿದ್ದೀನಿ ಅಂತ. ಆಗ ನಿಮ್ಮ ಪ್ರಾಬ್ಲಮ್ ಸಮಸ್ಯೆಗಳಿಗೆ ಅಲ್ಲಿ ಸೊಲ್ಯೂಷನ್ ಸಿಗೋದು ಶುರು ಆಗುತ್ತೆ. ಮತ್ತೆ ಯಾವಾಗ ನಿಮ್ಗೆ ಅನ್ಸುತ್ತೋ ನೀವು ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಲ್ಲಿ ಇಲ್ಲ ಅಂತ, ಆಗ ನಿಮ್ಮ ಸರ್ಕಲ್ ನ ಬದಲಿಸೋದಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ಓವರ್ ಥಿಂಕಿಂಗ್ ಒಂದು ಈ ರೀತಿ ಪ್ರಾಬ್ಲಮ್, ಅದನ್ನ ನೀವು ಸ್ವತಃ ಸರಿಪಡಿಸೋದಕ್ಕೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ಆಗ ಯಾವುದೇ ಬೇರೆ ವ್ಯಕ್ತಿ ನಿಮ್ಗೆ ಇದರಲ್ಲಿ ಸಹಾಯ ಮಾಡೋದಕ್ಕಾಗಲ್ಲ. ಅದಕ್ಕೆ ಎಲ್ಲಕ್ಕಿಂತ ತುಂಬಾ ಮುಖ್ಯ ಏನಂದ್ರೆ ಯಾವಾಗಲೂ ಪಾಸಿಟಿವ್ ಜನರ ಜೊತೆ ಇರೋದಕ್ಕೆ ಶುರು ಮಾಡಿ, ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಲ್ಲಿ ಇರೋದಕ್ಕೆ ಶುರು ಮಾಡಿ, ಆ ಟ್ರಿಗರ್ ಪಾಯಿಂಟ್ ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ, ಎಲ್ಲಿಂದ ನೀವು ಓವರ್ ಥಿಂಕಿಂಗ್ ಮಾಡೋದಕ್ಕೆ ಶುರು ಮಾಡ್ತೀರಾ ಅಂತ. ಮತ್ತೆ ಆಗ ನೀವು ಓವರ್ ಥಿಂಕಿಂಗ್ ಇಂದ ಬಚಾವ್ ಆಗ್ಬೋದು. ಓವರ್ ಥಿಂಕಿಂಗ್ ಒಬ್ಬ ವ್ಯಕ್ತಿ ಆಗಲೇ ಮಾಡ್ತಾನೆ ಯಾವಾಗ ಅವನು ಪರ್ಫೆಕ್ಷನ್ ನ ಹಿಂದೆ ಓಡ್ತಿರ್ತಾನೋ, ಅಂದ್ರೆ ಸಂಪೂರ್ಣತೆನ ಫಾಲೋ ಮಾಡೋದಕ್ಕೆ ಹೋಗ್ತಿರ್ಬೇಕಾದ್ರೆ. ಪರ್ಫೆಕ್ಷನಿಸಮ್ ಮೇಲೆ ಯಾವಾಗ ಗಮನ ಕೊಡೋದು ಕಡಿಮೆ ಮಾಡ್ತೀವೋ ಆಗ ಓವರ್ ಥಿಂಕಿಂಗ್ ತಾನಾಗಿ ತಾನೇ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಇದೇನೆ ಎರಡನೇ ಉಪಾಯ ಕೂಡ. ಸಾಕಷ್ಟು ಜನ ನಮ್ಮ ಅಕ್ಕಪಕ್ಕ ಈ ರೀತಿ ಇರ್ತಾರೆ, ಇದರಲ್ಲಿ ನಾವು ಕೂಡ ಇರ್ಬೋದು. ಈ ತರ ಯಾರಿಗೆಲ್ಲ ಪ್ರತಿಯೊಂದನ್ನು ಪರ್ಫೆಕ್ಟ್ ಆಗಿ ಮಾಡುವ ಅಭ್ಯಾಸ ಇರುತ್ತೋ, ಮತ್ತೆ ಈ ರೀತಿ ಇದ್ದಾಗ ಯಾವ್ದಾದ್ರೂ ಕಂಪ್ಲೀಟ್ ಆಗ್ಲಿಲ್ಲ, ಸಂಪೂರ್ಣ ಆಗ್ಲಿಲ್ಲ, ಪರ್ಫೆಕ್ಟ್ ಆಗ್ಲಿಲ್ಲ ಅಂದ್ರೆ ಆಗ ನಿಮ್ಮನ್ನ ನೀವು ದೋಷಿಸ್ತೀರಾ. ಅಷ್ಟೇ ಅಲ್ಲ, ಕೆಲವು ಸರಿ ನಿಮ್ಮ ಅಕ್ಕಪಕ್ಕದವರನ್ನ ಕೂಡ ದೋಷಿಸ್ತೀರಾ. ಮತ್ತೆ ಓವರ್ ಥಿಂಕಿಂಗ್ ಮಾಡೋದಕ್ಕೆ ಶುರು ಮಾಡ್ತೀರಾ, ಇವರಂತೂ ಕೆಟ್ಟವರು, ಇವ್ರ ಜೊತೆ ಇದ್ದು ನಾನು ಬೆಳೀತಾ ಇಲ್ಲ ಅಂತ.
ಸಾಕಷ್ಟು ನಿಮ್ಮ ಮೈಂಡಲ್ಲಿ ಆಗ ಬರ್ತಿರುತ್ತೆ. ಮತ್ತೆ ಈ ರೀತಿ ಇದ್ದಾಗ ನಿಮ್ಮ ಮೈಂಡಿಂದ ಪರ್ಫೆಕ್ಷನಿಸಮ್ನ ಸ್ವಲ್ಪ ಸೈಡ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ತಪ್ಪುಗಳು ಎಲ್ಲರಿಂದ ಆಗತ್ತೆ. ಯಾಕಂದ್ರೆ ನಾವು ಮನುಷ್ಯರು, ತಪ್ಪುಗಳು ನಮ್ಮಿಂದಾನೇ ಆಗೋದು. ಮತ್ತೆ ಯಾವಾಗಲೇ ನೀವು ಹೊಸ ಕೆಲಸ ಮಾಡೋದಕ್ಕೆ ಹೋಗ್ತಿರೋ ಆಗ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಒಂದು ಮಾತಿನ ಮೇಲೆ ಗಮನ ಇಡಿ. ನೀವು ನಿಮ್ಮ ಪೂರ್ತಿ ಫೋಕಸ್ ಆ ಕೆಲಸ ಮೇಲೆ, ಅದನ್ನ ಮಾಡೋದ್ರ ಮೇಲೆ ಇಡಿ. ಯಾಕಂದ್ರೆ ಅದರಲ್ಲಿ ತಪ್ಪುಗಳು ಕಡಿಮೆ ಅಂದ್ರೆ ಕಡಿಮೆ ಇರೋದಕ್ಕೆ, ಮತ್ತೆ ನೀವು ಆ ಕೆಲಸನ ಪರ್ಫೆಕ್ಷನ್ ಹತ್ರ ತಗೋ ಹೋಗೋದಕ್ಕೆ ನಿಮ್ಮ ಮೈಂಡ್ ಆ ಪ್ರೆಸೆಂಟ್ ಮೂಮೆಂಟ್, ಆ ಕ್ಷಣದಲ್ಲಿ ಇಡೋದಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ನೀವು ಆ ವರ್ತಮಾನದ ಸಮಯನ ಚೆನ್ನಾಗಿ ಬದುಕೋದಕ್ಕೆ ಮತ್ತೆ ಆ ವರ್ತಮಾನನ ಪವರ್ಫುಲ್ ಮಾಡೋದಕ್ಕೆ. ಓವರ್ ಥಿಂಕಿಂಗ್ ನ ಮುಗಿಸೋದಕ್ಕೆ ತುಂಬಾ ಮುಖ್ಯ ಏನಂದ್ರೆ ಆ ಕ್ಷಣದಲ್ಲಿ ಇರೋದು. ಯಾಕಂದ್ರೆ ನಮ್ಮ ಬ್ರೈನ್ ಓವರ್ ಥಿಂಕಿಂಗ್ ಮಾಡ್ಬೇಕಾದ್ರೆ ಅದು ನಿನ್ನೆಲೆ ಇರುತ್ತೆ ಅಥವಾ ನಾಳೆಯಲ್ಲಿ ಇರುತ್ತೆ, ಪಾಸ್ಟ್ ಅಲ್ಲಿ ಅಥವಾ ಮುಂದೆ ಬರೋ ಫ್ಯೂಚರ್ ನ ರಿಸಲ್ಟ್ ಅಲ್ಲಿ, ಆ ಕ್ಷಣದಲ್ಲಿ ಆ ಮೂಮೆಂಟ್ ಅಲ್ಲಿ ಇರಲ್ಲ. ಮತ್ತೆ ನೀವು ಆ ಕ್ಷಣದಲ್ಲಿ ವಾಪಸ್ ಬಂದ್ರೆ ಆಗ ನಾವು ಓವರ್ ಥಿಂಕಿಂಗ್ ಇಂದ ಬಚಾವ್ ಆಗ್ಬೋದು. ಮೂರನೆಯ ತುಂಬಾ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನಂದ್ರೆ ಓವರ್ ಥಿಂಕಿಂಗ್ ಇಂದ ಬಚಾವ್ ಆಗೋದು, ನಿಮ್ಮನ್ನ ನೀವು ಯಾವತ್ತೂ ಒಂಟಿಯಾಗಿ ಬಿಡದೆ ಇರೋದು. ಸಾಕಷ್ಟು ಸರಿ ನಮಗೆ ಅನ್ಸುತ್ತೆ ನಮಗೆ ಒಂಟಿಯಾಗಿ ಇರೋದು ಇಷ್ಟ ಅಂತ. ಮತ್ತೆ ಈ ರೀತಿ ಇದ್ದಾಗ ನಾವು ಓವರ್ ಥಿಂಕಿಂಗ್ ನ ಇನ್ವಿಟೇಷನ್ ಕೊಡ್ತಿರ್ತೀವಿ, ಬಾ ನನ್ನ ಮೈಂಡ್ ನ ಬರ್ಬಾದ್ ಮಾಡು ಅಂತ. ಆಗ ಗೊತ್ತಿಲ್ಲ ನಾವು ಏನೇನ್ ಯೋಚನೆ ಮಾಡ್ತೀವಿ ಅಂತ. ಏನಾದ್ರೂ ನಿಮ್ಮನ್ನ ನೀವು ಒಂಟಿಯಾಗಿ ಬಿಟ್ರೆ ಗ್ರೂಪ್ ಅಲ್ಲಿ ಇರಲ್ವೋ, ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಇರಲ್ವೋ, ಆಗ ನೀವು ಓವರ್ ಥಿಂಕ್ ಮಾಡ್ತೀರಾ. ಆಗ ನೀವು ಈ ರೀತಿ ಮಾತುಗಳನ್ನ ಯೋಚಿಸ್ತೀರಾ, ಅದು ನಿಮ್ಮ ಹೆಲ್ತ್ ನ ಕೆಡಿಸುತ್ತೆ ಮತ್ತೆ ನಿಮ್ಮ ಮೆಂಟಲ್ ಹೆಲ್ತ್ ನ ಕೂಡ ಕೆಡಿಸ್ತಿರುತ್ತೆ. ಇನ್ಫ್ಯಾಕ್ಟ್ ನೀವು ಯಾವ್ದಾದ್ರು ಈ ರೀತಿ ಯೋಚಿಸ್ತೀರಾ, ಅದು ನಿಮ್ಮ ಸಂಬಂಧಗಳನ್ನ ಕೆಡಿಸುವಂತದ್ದು. ಅದಕ್ಕೆ ಯಾವಾಗ ನಿಮ್ಗೆ ಅನ್ಸುತ್ತೋ ನೀವು ಒಂಟಿ ಫೀಲ್ ಮಾಡ್ತಿದ್ದೀರಾ ಅಂತ, ಆಗ ನಿಮ್ಮ ಫ್ರೆಂಡ್ಸ್ ಹತ್ರ ಹೋಗಿ ಏನಾದ್ರೂ ನಿಮ್ಗೆ ಅನ್ಸಿದ್ರೆ ಫ್ರೆಂಡ್ಸ್ ಆಗ ಅವೈಲೇಬಲ್ ಇಲ್ಲ ಅಂತ, ಆಗ ತಿರುಗಾಡೋದಕ್ಕೆ ಹೋಗಿ ವಾಕ್ಗೆ ಹೊರಟೋಗಿ ಮೆಡಿಟೇಷನ್ ಮಾಡಿ. ಆದ್ರೆ ನಿಮ್ಮನ್ನ ನೀವು ಒಂಟಿ ಯಾವತ್ತೂ ಬಿಡಬೇಡಿ. ಯಾಕಂದ್ರೆ ಖಾಲಿ ಮನಸ್ಸು ನಾವು ಸಣ್ಣ ವಯಸ್ಸಿಂದ ಕೇಳ್ತಾ ಬರ್ತಿದ್ವಿ ದೆವ್ವದ ಮನೆ ಅಂತ. ಮತ್ತೊಂದೇನಂದ್ರೆ ಯಾವಾಗ ನಿಮ್ಗೆ ಅನ್ಸ್ತಿರುತ್ತೋ ನಿಮ್ಮ ಜೊತೆ ಮಾತಾಡೋದಕ್ಕೆ ಯಾರು ಇಲ್ಲ, ನಿಮ್ಮ ಮನಸ್ಸಲ್ಲಿ ಏನ್ ನಡೀತಿದೆ ಅದನ್ನ ಶೇರ್ ಮಾಡೋದಕ್ಕೆ ಯಾರು ಇಲ್ಲ ಅಂತ, ಆಗ ನೀವು ನಿಮ್ಮ ಥಾಟ್ಸ್ ನ ಬರೆಯೋದು ಶುರು ಮಾಡಿ. ಸಾಕಷ್ಟು ಜನರ ಅಭ್ಯಾಸ ಇರುತ್ತೆ, ಅವರು ಡೈರಿಲಿ ಬರೀತಾರೆ, ಡೈರಿ ಮೇಂಟೈನ್ ಮಾಡ್ತಾರೆ. ಮತ್ತೆ ಯಾವಾಗ ನೀವು ಬರೆಯೋದಕ್ಕೆ ಶುರು ಮಾಡ್ತಿರೋ ಆಗ ನೀವು ನಿಮ್ಮ ವಿಚಾರಗಳನ್ನ ಹೊರಗೆ ತೆಗೆಯೋದಕ್ಕೆ ಆಗತ್ತೆ. ಮತ್ತೆ ಈ ರೀತಿ ಇದ್ದಾಗ ನೀವು ಓವರ್ ಥಿಂಕಿಂಗ್ ಇಂದ ಬಚಾವ್ ಆಗ್ಬೋದು. ಯಾಕಂದ್ರೆ ಯಾವುದು ನಿಮ್ಮ ಮೈಂಡ್ ಅಲ್ಲಿ ಬರ್ತಿರುತ್ತೋ ಅದನ್ನ ನೀವು ನಿಮ್ಮ ಮೈಂಡ್ ಅಲ್ಲೇ ನಿಮ್ಮ ಮನಸ್ಸಲ್ಲೇ ಬಿಟ್ರೆ ಆಗ ನಿಮ್ಮ ಮನಸ್ಸು ಮತ್ತಷ್ಟು ಮಾತುಗಳನ್ನ ಹುಟ್ಟಿಸುತ್ತೆ. ಆದ್ರೆ ಯಾವಾಗ ನೀವು ಅಲ್ಲೇ ಅದನ್ನ ಬರೆದ್ರೆ ಆಗ ಆ ಮಾತು ಅಲ್ಲೇ ಫುಲ್ ಸ್ಟಾಪ್ ಜೊತೆ ಕೊನೆ ಆಗತ್ತೆ. ಯಾವತ್ತಾದ್ರೂ ನೀವು ಯೋಚಿಸಿದಿರಾ, ಯಾವಾಗ ನೀವು ಬೆಡ್ ಮೇಲೆ ಮಲಗೋದಕ್ಕೆ ಹೋಗ್ತಿರೋ ಆಗ ಹೋದ ತಕ್ಷಣ ನಿಮ್ಗೆ ನಿದ್ದೆ ಬರಲ್ಲ, 1.5 ಗಂಟೆ ಹಿಡಿಯುತ್ತೆ ಕೆಲವು ಸರಿ. ಯಾಕಂದ್ರೆ ದಿನದಲ್ಲಿ ನಿಮ್ಮ ಜೊತೆ ಯಾರಿಂದಾನೂ ಒಂದು ಕೆಟ್ಟ ಘಟನೆ ನಡೆದಿರುತ್ತೆ, ಅವರ ಜೊತೆ ಜಗಳ ನಡೆದಿರುತ್ತೆ, ಅದೆಲ್ಲ ಮಾತುಗಳು ನಿಮ್ಗೆ ನೆನಪಾಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಮತ್ತೆ ನೀವು ಪುನಃ ಓವರ್ ಥಿಂಕಿಂಗ್ ಮಾಡೋದಕ್ಕೆ ಶುರು ಮಾಡ್ತೀರಾ. ನಾಲ್ಕನೇ ಮಾತು ಅದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು. ಆ ಉಪಾಯ ಏನಂದ್ರೆ, ಆ ಸೊಲ್ಯೂಷನ್ ಏನಂದ್ರೆ, ನಿಮ್ಮನ್ನ ಮತ್ತೆ ಬೇರೆಯವರನ್ನ ಕ್ಷಮೆ ಮಾಡಿ. ಸಾಕಷ್ಟು ಸರಿ ನಾವು ಬೇರೆಯವರಿಂದ ಜಾಸ್ತಿ ಯೋಚನೆ ಮಾಡ್ತಿರ್ತೀವಿ. ಯಾವುದೋ ವ್ಯಕ್ತಿಯ ಒಂದು ಮಾತು ಚುಚ್ಚುತ್ತೆ, ಯಾವುದೋ ವ್ಯಕ್ತಿ ನಮಗೆ ಮೋಸ ಮಾಡ್ದ, ಜಗಳಗಳು. ಆಗ ಇದರ ಬಗ್ಗೆ ನಾವು ದಿನವಿಡೀ ಯೋಚನೆ ಮಾಡ್ತಿರ್ತೀವಿ. ಇನ್ಫ್ಯಾಕ್ಟ್ ಯಾವಾಗ ನಾವು ಬೆಡ್ ಮೇಲೆ ಹೋಗ್ತೀವೋ ಮಲಗೋದಕ್ಕೆ, ಆಗ್ಲೂ ನಮ್ಮ ಮನಸ್ಸಲ್ಲಿ ಈ ಉಲ್ಟಾ ಸೀದಾ ಅನಿಸಿಕೆಗಳು ಬರೋದಕ್ಕೆ ಶುರು ಆಗುತ್ತೆ. ಅದರ ಮೇಲೆ ಕೋಪ ಮಾಡೋದಕ್ಕೆ ಶುರು ಮಾಡ್ತೀವಿ. ಅವರಿಗೆ ನಾವು ರಿಯಾಲಿಟಿಲಿ ಏನು ಹೇಳ್ತಿರಲ್ಲ, ಆದ್ರೆ ಇಲ್ಲಿ ನಮ್ಮ ಸಮಯನ ವೇಸ್ಟ್ ಮಾಡ್ತಿರ್ತೀವಿ, ನೆಗೆಟಿವಿಟಿನ ಆಮಂತ್ರಣ ಮಾಡ್ತಿರ್ತೀವಿ. ಮತ್ತೆ ಇದರಿಂದ ನಾವು ಕೆಲವು ಸಾರಿ ನಮ್ಮ ಮನೇಲಿ ವಸ್ತುಗಳನ್ನ ಎಸಿತೀವಿ, ಹೊಡೆದಾಕ್ತೀವಿ, ಇದು ನನ್ನ ಜೊತೆ ಏನಾಯ್ತಂತ. ಮತ್ತೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಲೈಫಲ್ಲಿ ಓವರ್ ಥಿಂಕಿಂಗ್ ಇಂದ ಬಚಾವ್ ಆಗೋದಕ್ಕೆ ನೀವು ನಿಮ್ಮನ್ನು ಕ್ಷಮಿಸಿ, ನಿಮ್ಮಿಂದ ಏನಾದರೂ ತಪ್ಪಾಗಿದ್ರೆ, ಹಾಗೆ ಬೇರೆಯವರು ನಿಮ್ಮ ಜೊತೆ ಏನಾದರೂ ತಪ್ಪನ್ನ ಮಾಡಿದ್ರೆ ಅವರಿಗೂ ಕ್ಷಮಿಸಿ. ಯಾಕಂದ್ರೆ ನೀವು ನೆಮ್ಮದಿಯಿಂದ ಇರೋದಕ್ಕೆ ಮತ್ತೆ ಯಾವಾಗ ನೀವು ಮಲಗೋದಕ್ಕೆ ಹೋಗ್ತಿರೋ ಆಗ ನಿಮ್ಗೆ ಒಳ್ಳೆ ನೆಮ್ಮದಿಯ ನಿದ್ದೆ ಬರೋದಕ್ಕೆ ಇದಕ್ಕೆ ತುಂಬಾ ಮುಖ್ಯ ಆಗತ್ತೆ. ನಿಮ್ಮ ಜೊತೆ ದಿನವಿಡೀ ಯಾವ ಘಟನೆ ನಡೀತೋ ಅವುಗಳನ್ನ ಮಲಗೋದಕ್ಕಿಂತ ಮುಂಚೆ ನಿಮ್ಮ ಮನಸ್ಸಿಂದ ತೆಗೀರಿ. ಏನಾದರೂ ನಿಮ್ಮಿಂದ ತಪ್ಪಾಗಿದ್ರೆ ನಿಮ್ಮನ್ನ ಕ್ಷಮಿಸಿ, ಬೇರೆಯವರಿಂದ ಆಗಿದ್ರೆ ಅವರನ್ನು ಕ್ಷಮಿಸಿ. ಐದನೇ ಮಾತು, ಎಲ್ಲ ಮಾತಿನ ರೀಕ್ಯಾಪ್. ಎಲ್ಲಕ್ಕಿಂತ ಮೊದಲು ನೀವು ಯೋಗ ಮಾಡೋದು ಶುರು ಮಾಡಿ, ಮೆಡಿಟೇಷನ್ ಮಾಡೋದು ಶುರು ಮಾಡಿ, ವಾಕ್ಗೆ ಹೋಗೋದು ಶುರು ಮಾಡಿ. ನೀವು ಓವರ್ ಥಿಂಕಿಂಗ್ ಇಂದ ಸ್ವಲ್ಪ ಬಚಾವ್ ಆಗ್ಬೋದು. ಯಾಕಂದ್ರೆ ನಿಮ್ಮ ಮನಸ್ಸು ಪ್ರಕೃತಿಯ ಮೇಲೆ ಹೋಗುತ್ತೆ, ಅದರ ಸೌಂದರ್ಯತೆನ ಎಂಜಾಯ್ ಮಾಡುತ್ತೆ. ಮತ್ತೆ ಯಾವಾಗ ನಿಮ್ಮ ಮನಸ್ಸು ಮೆಡಿಟೇಷನ್ ಮೇಲೆ ಹೋಗುತ್ತೋ ಆಗ ಶಾಂತವಾಗುತ್ತೆ, ಸ್ಥಿರ ಆಗುತ್ತೆ. ಮತ್ತೆ ನೀವು ಆಗ ಓವರ್ ಥಿಂಕ್ ಮಾಡಲ್ಲ. ನೀವು ಅಷ್ಟೇ ಯೋಚನೆ ಮಾಡ್ತೀರಾ ಎಷ್ಟು ನಿಮಗೆ ಯೋಚಿಸ್ಬೇಕು. ಮತ್ತೊಂದು ಮಾತು ಈ ಐದರಲ್ಲಿ ಹೇಳೋದಕ್ಕೆ ಇಷ್ಟಪಡೋದು, ನೀವು ಅದನ್ನೆಲ್ಲ ಬರೆಯೋದಕ್ಕೆ ಶುರು ಮಾಡಿ ಯಾವುದು ನಿಮಗೆ ತೊಂದರೆ ಮಾಡ್ತಿದ್ಯೋ. ಇದರ ಬಗ್ಗೆ ನಾವು ಮೂರನೇ ಪಾಯಿಂಟ್ ಅಲ್ಲೂ ಮಾತಾಡಿದ್ವಿ. ನಿಮ್ಮ ಯೋಚನೆ ಮಾಡುವ ರೀತಿಲಿ ಮತ್ತೆ ನಿಮ್ಮ ಅನುಭವ ಮಾಡುವ ರೀತಿಲಿ ಒಂದು ಸ್ಟ್ರಾಂಗ್ ಬಾಂಡ್ ಇರುತ್ತೆ. ನಿಮ್ಮ ಯೋಚನೆ ಮಾಡುವ ರೀತಿ ಏನಿರುತ್ತೆ ಅದು ನಿಮ್ಮ ಭಾವನಾತ್ಮಕ ಸಿಚುವೇಶನ್ ಇಂಪ್ಯಾಕ್ಟ್ ಮಾಡ್ತಿರುತ್ತೆ. ಮತ್ತೆ ನಿಮ್ಮ ಇಮೋಷನ್ ಸಿಚುವೇಶನ್ ಏನಿರುತ್ತೆ ಅದು ನಿಮ್ಮ ಯೋಚನೆ ಮಾಡುವ ರೀತಿನ ಇಂಪ್ಯಾಕ್ಟ್ ಮಾಡ್ತಿರುತ್ತೆ. ಅದಕ್ಕೆ ಯಾವ ಮಾತು ನಿಮಗೆ ತೊಂದರೆ ಮಾಡ್ತಿರುತ್ತೋ ಅದನ್ನ ರೈಟ್ ಡೌನ್ ಮಾಡಿ ಬರ್ಕೊಳ್ಳಿ. ಮತ್ತೆ ಅದನ್ನ ಬರಿತಿರ್ಬೇಕಾದ್ರೆ ಇದನ್ನ ಯೋಚನೆ ಮಾಡಿ, ಈ ಮಾತು ನಿಮಗೆ ಅಷ್ಟು ತೊಂದರೆ ಯಾಕೆ ಕೊಡ್ತಿದೆ, ನಿಮ್ಮಿಂದ ನೀವೇ ಪ್ರಶ್ನೆ ಮಾಡಿ ಇದರ ಸೊಲ್ಯೂಷನ್ ಏನಿರ್ಬೋದು ಅಂತ. ಏನಾದ್ರೂ ನಿಮಗೆ ಅದರ ಸೊಲ್ಯೂಷನ್ ಸಿಕ್ಕಿದ್ರೆ ಬರ್ಕೊಳ್ಳಿ, ಮತ್ತೆ ಆ ಸೊಲ್ಯೂಷನ್ ನ ಇಂಪ್ಲಿಮೆಂಟ್ ಮಾಡಿ, ಅದನ್ನ ಬಳಸಿ. ಯಾಕಂದ್ರೆ ನೀವು ಬರೀ ಯೋಚಿಸ್ತಿದ್ರೆ, ತಲೆ ಕೆಡ್ಸ್ಕೋತಿದ್ರೆ ಆಗ ಅದರಿಂದ ಏನೂ ಆಗಲ್ಲ. ಏನಾದ್ರೂ ನೀವು ಈ ರೀತಿ ಮೆಲ್ಲ ಮೆಲ್ಲಗೆ ಬರೀತಿದ್ರೆ, ನೋಟ್ ಡೌನ್ ಮಾಡ್ಕೋತಿದ್ರೆ ಆಗ ನಿಮಗೆ ನಿಮ್ಮ ಪ್ರಾಬ್ಲಮ್ಸ್ ಸಿಚುವೇಶನ್ ಮೇಲೆ ಸೊಲ್ಯೂಷನ್, ಪರಿಹಾರ ಹುಡುಕುವ ಅಭ್ಯಾಸ ಆಗತ್ತೆ ಓವರ್ ಥಿಂಕ್ ಮಾಡುವ ಬದಲಾಗಿ. ಹಾಗೆ ಇನ್ನೊಂದನ್ನ ಈ ವಿಡಿಯೋ ಕೊನೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗ ನಿಮ್ಮ ಮನಸ್ಸಲ್ಲಿ ಬೇಡದೇ ಇರೋ ವಿಚಾರಗಳು ನಡೀತಿದ್ರೆ ಆಗ ಅಲ್ಲೇ ಅದನ್ನ ನಿಲ್ಲಿಸಿ ಮತ್ತೆ ಇದನ್ನ ಯೋಚಿಸೋದಕ್ಕೆ ಶುರು ಮಾಡಿ. ನೀವು ಇದನ್ನ ಯೋಚನೆ ಮಾಡೋದಕ್ಕೆ ಎಲ್ಲಿಂದ ಶುರು ಮಾಡಿದ್ರಿ ಅಂತ ಆಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ಬೇಡದೇ ಇರೋ ವಿಚಾರಗಳನ್ನ ಯೋಚಿಸ್ತಿದ್ರಿ. ನಿಮ್ಮ ಟೈಮ್ ಮತ್ತೆ ಎನರ್ಜಿನ ವೇಸ್ಟ್ ಮಾಡಿ. ಹೊರಡೋದಕ್ಕಿಂತ ಮೊದಲು 5 ಚಿಕ್ಕ ಟಿಪ್ಸ್ನ ಕೇಳ್ಕೊಂಡು ಹೋಗಿ. ಎಲ್ಲಕ್ಕಿಂತ ಮೊದಲು ನಿಮ್ಮ ಇಮೋಷನ್ಸ್ನ ಕಂಟ್ರೋಲ್ ಮಾಡೋದು ಶುರು ಮಾಡಿ. ಎರಡನೇದು, ಚಿಂತೆ ಅಲ್ಲ, ಚಿಂತನೆ ಮಾಡಿ. ಯಾಕಂದ್ರೆ ನಿಮ್ಮ ಚಿಂತೆ ಏನಿದೆ ಅದು ನಿಮ್ಮ ಓವರ್ ಥಿಂಕಿಂಗ್ನ ಜನ್ಮ ಕೊಡುತ್ತೆ, ಮತ್ತೆ ಚಿಂತನ ಏನಿದೆ ಅದು ನಿಮ್ಮ ಕ್ರಿಯೇಟಿವಿಟಿನ ಜನ್ಮ ನೀಡುತ್ತೆ. ಮೂರನೇದು, ನಿಮಗೆ ಇಷ್ಟ ಬಂದಿದ್ದು ಮೊದಲು ಮಾಡಿ. ನಾಲ್ಕನೇದು, ನಿಮ್ಮ ಬೆಸ್ಟ್ ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡಿ. ಇದು ನನ್ನ ಬೆಸ್ಟ್, ಮತ್ತೆ ಇದಕ್ಕಿಂತ ಹೆಚ್ಚು ನಾನು ಮಾಡೋದಕ್ಕಾಗಲ್ಲ, ಈ ಬೆಸ್ಟ್ ನ ನಾನು ಸ್ವೀಕಾರ ಮಾಡ್ತೀನಿ ಮತ್ತೆ ಓವರ್ ಥಿಂಕಿಂಗ್ ನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಐದನೇದು, ನಿಮ್ಮ ಮೈಂಡ್ ನ ಶಾಂತವಾಗಿ ಇಡೋದು ಶುರು ಮಾಡಿ. ಕೇವಲ ಅದನ್ನ ಮಾತ್ರ ಯೋಚನೆ ಮಾಡಿ. ನಿಮ್ಮ ಉತ್ಸಾಹವನ್ನ ಹೆಚ್ಚಿಸುವಂಥದ್ದು, ನಿಮ್ಮ ಬದುಕೋ ನೋಟವನ್ನ ಹೆಚ್ಚಿಸುವಂಥದ್ದು, ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿನ ಆಡ್ ಮಾಡುವಂಥದ್ದು. ಮತ್ತೆ ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಓವರ್ ಥಿಂಕಿಂಗ್ ಅಲ್ಲ, ಓವರ್ ಆಕ್ಷನ್ ತಗೋತೀವಿ ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ. ಸೊ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ರೀತಿ ಇನ್ಸ್ಪೈರಿಂಗ್ ವಿಡಿಯೋಸ್ ನಿಮಗೆ ಮೊದಲು ಬರೋದಕ್ಕೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Keep learning and keep growing.